ಈಗ ಇಲ್ಲಿವರೆಗೂ ರಾಜನಿಗೆ ಬದಲಾವಣೆ ಯಾವ ಚಾನ್ಸಸ್ ಇಲ್ಲ.
ಹ್ಮ್ ಹ್ಮ್ ಮುಂದೆ ಸಂಕ್ರಾಂತಿ ನಂತರ ಏನಾದ್ರು?
ಅದನ್ನು ನೋಡಿ ಹೇಳ್ಬೇಕು, ಅವತ್ತು ನೋಡ್ಬೇಕಲ್ಲ ಅದನ್ನು.
ಅಲ್ಲ, ಆಗ್ಬೋದು ಅನ್ನುವಂಥದ್ದು.
ಅದನ್ನು ನೋಡಿ ಹೇಳ್ಬೇಕು ತಾನೆ, ನಿಖರವಾಗಿ ಹೇಳ್ಬೇಕು. ನೀವು ಕೇಳ್ತೀರ ಅಂದಮೇಲೆ ನಿಖರದಿಂದಲೇ ಕೇಳೋದು ನೀವು.
ಅಲ್ಲ, ಸದ್ಯದ ಮಟ್ಟಿಗೆ ರಾಜ್ಯ ಸೇಫ್ ಇದ್ದಾನೆ ಅಂತೀರಿ ಸ್ವಾಮೀಜಿ?
ಅಲ್ಲಪ್ಪ, ನೀವು ಕೇಳೋ ಉದ್ದೇಶ ನಿಮ್ಮಲ್ಲೇ ಉತ್ತರ ಇದೆ. ಅದಕ್ಕೆ ಹೇಳ್ಬೇಕು. ಸಂಕ್ರಾಂತಿ ಮೇಲೆ ಹೇಳ್ತೀನಿ, ಮೊನ್ನೆ ಕೇಳಿರು, ಯುಗಾದಿ ಮೇಲೆ ಹೇಳ್ತೀನಿ ಅಂತ ಹೇಳಿದೆ ನಾನು, ಅಲ್ವೇ?
ಹಾಂ ಸರ್.
ಸಂಗಮೇಶು ನಲಿವನೈ ಆದರೆ ಒಳಹಡ್ಡ ಬಂದಿದೆ.
ಸ್ವಲ್ಪ ಲೋಗೋ ಡೌನ್.
ಬದಲಾವಣೆ ವಿಚಾರದಲ್ಲಿ ಸಂಗಮೇಶು ನುಲಿವನೈ ಆದರೆ ಒಳಹಡ್ಡ ಬಂದಿದೆ.
ಹ್ಮ್.
ಒಳೆಯ ಈಜಿದ್ರೆ ಬದಲಾವಣೆ ಆಗ್ಬೋದು, ಏ ಶಕ್ತಿ ಇದ್ದರೆ.
ಒಳ್ಳೆ ಈಸಿದೆ. ಹಾಂ.
ಹಿಂದೆ ಹೇಳಿದ್ದೆ ನಾನು, ಹಾಲು ಮತದವ್ರಿಗೆ ಅಧಿಕಾರ ಬಂದರೆ ಬಿಡಿಸ್ಕೊಳ್ಳೋದು ಕಷ್ಟ, ಅವರಾಗೆ ಬಿಡಬೇಕು ಅಂತ ಹಿಂದೆಲ್ಲ ಹೇಳಿದ್ದೆ ನಾನು, ಹುಬ್ಳೆಲ್ಲ ಎಲ್ಲ ಹೇಳಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ವಿಜಯನಗರ ಸಾಮ್ರಾಜ್ಯ ಹಕ್ಕ ಬುಕ್ಕರು ಕಟ್ಟಿದವರು, ಇವತ್ತು ಅದೇ ಚಿಹ್ನೆ ಇರೋದು. ಮೈಸೂರು ದಸರಾ ಅದೇ ನಡೀತಿರತಕ್ಕಂಥದ್ದು. ಹೀಗಾಗಿ ಆ ಒಂದು ಹಾಲು ಕೆಟ್ಟರೆ ಹಾಲು ಮತ ಕೆಡಲ್ಲ ಅಂತಿದೆ. ಆ ಮತದವ್ರ ಕೈಲಿ ಅಧಿಕಾರ ಸಿಕ್ಕಿರೋದ್ರಿಂದ ಬಿಡಿಸೋದು ಕಷ್ಟ. ಅವರಾಗೆ ಬಿಟ್ಟರೆ ನಿಮಗೆ ಸಿಗುತ್ತೆ.
ಏನೇ ಪ್ರಯತ್ನ ಮಾಡಿದ್ರು ಕಷ್ಟ ಅಂತೀರಿ ಸ್ವಾಮೀಜಿ.
ಅದು ದೈವಿಚ್ಛೆ. ಅದು ಏನೇನು ಹಾಕಿಬಿಟ್ಟಿರೋ ಮೇಲೆ ನಾವು ಊರಿಗೆ ಹೋಗ್ಬೇಕು.
ಅಲ್ಲ ಸ್ವಾಮೀಜಿ, ತಾವು ಹೇಳಿರ್ತೀರ ಅಂದ್ರೆ ಅದು ಆಲ್ಮೋಸ್ಟ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇದು ಆಗಿರುತ್ತೆ, ಅದಕ್ಕೆ ಹೇಳ್ತಾ ಇರೋದು.
ಈ ಸದ್ಯ ಯಾವುದೂ ಸಮಸ್ಯೆ ಇಂಥದ್ದಿಲ್ಲ.
ಸಾಕ್ತಾನೆ
ಹ್ಞೂ Okay sir.
Thank you.
ಎಲ್ಲ ಹೇಳಿದ್ನಲ್ಲ.
ಎಸ್ ಸರಿ.